ನಮ್ಮ ಕ್ರೈಸ್ತರಲ್ಲಿ ಕೆಲವರಿಗೆ ಸುವಾರ್ತೆ ಅಂದರೆ ಏನು ಗೊತ್ತಿಲ್ಲ, ಸುವಾರ್ತೆ ಅಂದರೆ ಏನು ಗೊತ್ತೇ ಇಲ್ಲ. ಈ ದಿನ ಸುವಾರ್ತೆ ಅಂದರೆ ಏನು ತಿಳಿದುಕೊಳ್ಳೋಣ ಬನ್ನಿ. ಉನ್ನತನಾಗಿರುವ ದೇವರಿಗೆ ಮಹಿಮೆ ಉಂಟಾಗಲಿ, ನಿಮ್ಮೆಲ್ಲರಿಗೆ ಕರ್ತನಿಂದ ಕೃಪೆ ಉಂಟಾಗಲಿ. ಕ್ರಿಸ್ತನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ನೀವೆಲ್ಲರೂ ಹೇಗಿದ್ದೀರಿ? ನೀವೆಲ್ಲರೂ ಚೆನ್ನಾಗಿದ್ದೀರಿ, ಸುಕ್ಷೇಮವಾಗಿದ್ದೀರಿ ಎಂಬುದಾಗಿ ದೇವರಲ್ಲಿ ನಾನು ವಿಶ್ವಾಸಿಸ್ತೇನೆ ಮತ್ತು ನಿಮಗೋಸ್ಕರ ತಪ್ಪದೆ ಪ್ರಾರ್ಥಿಸುತ್ತಾ ಇದ್ದೇವೆ. ಬನ್ನಿ, ಒಂದು ವಾಕ್ಯದ ಅಥವಾ ಒಂದು ವಿಷಯದ ಸಾರಾಂಶವನ್ನು ತಿಳಿಯುವಂತ ಈ ಶೀರ್ಷಿಕೆಗೆ ನಾನು ನಿಮ್ಮನ್ನು ಪ್ರೀತಿಯಿಂದ ಆಹ್ವಾನಿಸ್ತೇನೆ. ಸೊ ಈ ದಿನ ಸುವಾರ್ತೆ ಎಂದರೆ ಏನು? ಸುವಾರ್ತೆ ಎಂದರೆ ಏನು? ನಮ್ಮ ಕೆಲವು ಕ್ರೈಸ್ತ ಸಹೋದರರಲ್ಲಿ ಸುವಾರ್ತೆ ಎಂದರೆ ಏನು ಗೊತ್ತೇ ಇಲ್ಲ. ಒಂದು ಐದು ಪಾಯಿಂಟ್ಗಳನ್ನು ನಾನು ಮಾಡಿದ್ದೇನೆ. ಕೆಲವರಿಗೆ ಕೆಲವರು ಯಾವುದೋ ಒಂದು ಮನೆಯನ್ನು ವಿಸಿಟ್ ಮಾಡಿ ಬಂದ ಮೇಲೆ ಆ ಮನೆಯನ್ನು ವಿಸಿಟ್ ಮಾಡಿ ಆ ಮನೆಯಲ್ಲಿ ಯೇಸು ಸ್ವಾಮಿ ಮಾಡಿದಂಥ ಕೆಲವು ಅದ್ಭುತ ಕಾರ್ಯಗಳ ಕುರಿತಾಗಿ ಆ ಮನೆಯಲ್ಲಿ ಹೇಳಿ ಪ್ರಾರ್ಥನೆ ಮಾಡಿ ಬರ್ತಾರೆ. ಬಂದ ಮೇಲೆ ಹೇಳ್ತಾರೆ, ನಾನು ಆ ಮನೆಗೆ ಹೋಗಿ ಸುವಾರ್ತೆ ಹೇಳಿ ಬಂದಿದ್ದೇನೆ ಎಂಬುದಾಗಿ, ಅದ್ಭುತ ಕಾರ್ಯಗಳ ಕುರಿತಾಗಿ ಹೇಳಿ ನಾನು ಸುವಾರ್ತೆ ಹೇಳಿ ಬಂದೆ ಎಂಬುದಾಗಿ ಹೇಳ್ತಾರೆ. ಮತ್ತೆ ಇನ್ನು ಕೆಲವರು, ಎರಡನೇದಾಗಿ ಕೆಲವರು ಯಾವುದೋ ಒಂದು ಮನೆಯನ್ನ ವಿಸಿಟ್ ಮಾಡಿ ಆ ಮನೆಯಲ್ಲಿ ಯೇಸು ಸ್ವಾಮಿ ಹೇಳಿದಂಥ ಸಾಮ್ಯಗಳನ್ನು ಹೇಳಿ ಪ್ರಾರ್ಥನೆ ಮಾಡಿ ಬರ್ತಾರೆ. ಸೊ ಬಂದ ಮೇಲೆ ಹೇಳ್ತಾರೆ, ನಾನು ಆ ಮನೆಗೆ ಹೋಗಿ ಸುವಾರ್ತೆ ಹೇಳಿ ಬಂದೀನಿ ಎಂಬುದಾಗಿ, ಸಾಮ್ಯಗಳನ್ನು ಹೇಳಿ ಸುವಾರ್ತೆ ಹೇಳಿ ಬಂದೀನಿ ಎಂಬುದಾಗಿ ಹೇಳ್ತಾರೆ. ಮತ್ತು ಮೂರನೇದಾಗಿ ಇನ್ನು ಕೆಲವರು ಸೃಷ್ಟಿ ಕುರಿತಾಗಿ ಹೇಳಿ ನಾನು ಆ ಮನೆಗೆ ಸುವಾರ್ತೆ ಹೇಳಿ ಬಂದಿದ್ದೇನೆ ಎಂಬುದಾಗಿ ಹೇಳ್ತಾರೆ. ಸೃಷ್ಟಿ ಕುರಿತಾಗಿ ಹೇಳಿ ಸುವಾರ್ತೆಯನ್ನು ಹೇಳಿ ಬಂದೆ ಎಂಬುದಾಗಿ ಹೇಳ್ತಾರೆ. ಮತ್ತು ನಾಲ್ಕನೇದಾಗಿ ಇನ್ನು ಕೆಲವರು ಹಳೆ ಒಡಂಬಡಿಕೆಯ ಯಾವುದೋ ಒಂದು ಘಟನೆಯ ಕುರಿತಾಗಿ ಹೇಳಿ ಆ ಮನೆಗೆ ನಾನು ಸುವಾರ್ತೆಯನ್ನು ಹೇಳಿ ಬಂದೆ ಎಂಬುದಾಗಿ ಹೇಳ್ತಾರೆ. ಮತ್ತು ಐದನೇದಾಗಿ ಇನ್ನು ಕೆಲವರು ಬರೀ ಪ್ರಾರ್ಥನೆ ಮಾಡಿ ಬಂದಿರ್ತಾರೆ, ಕೇವಲ ಪ್ರಾರ್ಥನೆ ಮಾಡಿ ಬಂದಿರ್ತಾರೆ. ಅವರು ಹೇಳ್ತಾರೆ ಆಮೇಲೆ ನಾನು ಆ ಮನೆಗೆ ಸುವಾರ್ತೆ ಹೇಳಿ ಬಂದೀನಿ ಎಂಬುದಾಗಿ. ಸೊ ಇದು ಯಾವುದಕ್ಕೂ ಕೂಡ ಸುವಾರ್ತೆ ಎಂಬುದಾಗಿ ಹೇಳೋದಿಲ್ಲ. ಯೇಸು ಸ್ವಾಮಿಯ ಮಾಡಿದಂಥ ಒಂದು ಅದ್ಭುತ ಕಾರ್ಯಗಳ ಕುರಿತಾಗಿ ಕುರಿತಾಗಿ ಹೇಳಿದರೆ ಮತ್ತು ಸ್ವಾಮಿಯ ಸ್ವಾಮಿ ಹೇಳಿದಂಥ ಸಾಮ್ಯಗಳ ಕುರಿತಾಗಿ ಹೇಳಿದರೆ ಮತ್ತು ಸೃಷ್ಟಿಯ ಕುರಿತಾಗಿ ಹೇಳಿದರೆ ಮತ್ತು ಹಳೆ ಒಡಂಬಡಿಕೆಯ ಯಾವುದೋ ಒಂದು ಘಟನೆಯ ಕುರಿತಾಗಿ ಹೇಳಿದರೆ ಅಥವಾ ಬರೀ ಪ್ರಾರ್ಥನೆ ಮಾಡಿ ಬಂದರೆ ಇದು ಯಾವುದಕ್ಕೂ ಕೂಡ ಸುವಾರ್ತೆ ಎಂಬುದಾಗಿ ಹೇಳುವುದಿಲ್ಲ. ಯೇಸು ಸ್ವಾಮಿ ಮಾಡಿದಂಥ ಅದ್ಭುತ ಕಾರ್ಯಗಳು ಇದಕ್ಕೆ ಸುವಾರ್ತೆ ಎಂಬುದಾಗಿ ಹೇಳಲಿಕ್ಕಾಗೋದಿಲ್ಲ. ಯೇಸು ಸ್ವಾಮಿ ಹೇಳಿದಂಥ ಸಾಮ್ಯಗಳು ಇದಕ್ಕೆ ಸುವಾರ್ತೆ ಎಂಬುದಕ್ಕೆ ಹೇಳ ಹೇಳಲಿಕ್ಕೆ ಆಗೋದಿಲ್ಲ. ಸೃಷ್ಟಿ ಕುರಿತಾಗಿ ಇದು ಸುವಾರ್ತೆ ಅಲ್ಲ. ಹಳೆ ಒಡಂಬಡಿಕೆಯಲ್ಲಿ ಇರ್ತಕ್ಕಂಥ ಘಟನೆಗಳು ಇದು ಸುವಾರ್ತೆ ಅಲ್ಲ.
ಹಾಗಾದ್ರೆ ಸುವಾರ್ತೆ ಅಂದರೆ ಏನು? ಸೊ ತಿಳಿದುಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನೀವು ಇದೇ ಮೊದಲ ಸಾರಿ ನಮ್ಮ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸ್ತಾ ಇರುವುದಾದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡುತ್ತಿರುವಂಥ ತಮ್ಮೆಲ್ಲರಿಗೆ ಪ್ರೀತಿಯ ವಂದನೆಯನ್ನು ತಿಳಿಸುತ್ತಾ ನಿಮ್ಮನ್ನ ಈ ಸಂದೇಶಕ್ಕೆ ಸ್ವಾಗತಿಸ್ತೇನೆ. ಸೊ ದಯವಿಟ್ಟು ಸಂದೇಶವನ್ನ ಸಂಪೂರ್ಣವಾಗಿ ನೋಡಿ. ಸುವಾರ್ತೆ ಅಂದ್ರೆ ಏನು ಎಂಬುದಾಗಿ ನಾವು ಕೇಳ್ತಾ ಇದ್ದೇವೆ. ಸಂಪೂರ್ಣವಾಗಿ ನೋಡಿ. ನಿಮಗೆ ಯಾರಿಗೆ ಈ ಒಂದು ಸಂದೇಶವನ್ನ ಶೇರ್ ಮಾಡ್ಬೇಕಂತ ಅನಿಸುತ್ತೋ ದಯವಿಟ್ಟು ಶೇರ್ ಮಾಡಿ. ನಿಮ್ಮ ಮೊಬೈಲಲ್ಲಿ ಹಾಗೆ ಉಳಿಸಿಕೊಳ್ಬೇಡಿ, ದಯವಿಟ್ಟು ಶೇರ್ ಮಾಡಿ. ಬನ್ನಿ, ಸುವಾರ್ತೆ ಅಂದರೆ ಏನು ಎಂಬುದಾಗಿ ನಾವು ಕೇಳ್ತಾ ಇದ್ದೇವೆ. ಸುವಾರ್ತೆ ಅಂದರೆ ಶುಭ ಸಮಾಚಾರ. ಸುವಾರ್ತೆ ಅಂದರೆ ಶುಭ ಸಮಾಚಾರ ಅಥವಾ ಒಳ್ಳೆಯ ಸುದ್ದಿ. ಒಳ್ಳೆಯ ಸುದ್ದಿ. ನಾನು ನಿಮಗೋಸ್ಕರವಾಗಿ ಎರಡು ವಚನಗಳನ್ನು ಓದುತ್ತೇನೆ, ದಯವಿಟ್ಟು ಆಲಿಸಿ. ಮೊದಲು ಮತ್ತಾಯನು ಬರೆದ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ವಚನ ಓದ್ತೇನೆ, ಆಲಿಸಿ. ಆದ್ದರಿಂದ ನೀವು ಹೊರಟು ಹೋಗಿ ಎಲ್ಲ ದೇಶಗಳ ಜನರನ್ನು ಶಿಷ್ಯರನ್ನಾಗಿ ಮಾಡಿರಿ, ಅವರಿಗೆ ತಂದೆಯ ಮಗನ ಪವಿತ್ರಾತ್ಮನ ಹೆಸರಿನಲ್ಲಿ ದೀಕ್ಷಾ ಸ್ನಾನ ಮಾಡಿಸಿ, ನಾನು ನಿಮಗೆ ಆಜ್ಞಾಪಿಸಿದ್ದನ್ನೆಲ್ಲ ಕಾಪಾಡಿಕೊಳ್ಳುವುದಕ್ಕೆ ಅವರಿಗೆ ಉಪದೇಶ ಮಾಡಿರಿ. ನೋಡಿರಿ, ನಾನು ಯುಗದ ಸಮಾಪ್ತಿಯವರೆಗೂ ಎಲ್ಲ ದಿವಸ ನಿಮ್ಮ ಸಂಗಡ ಇರುತ್ತೇನೆ ಎಂದು ಹೇಳಿದನು. ಮತ್ತು ಎರಡನೇ ವಾಕ್ಯ ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಅದರ ಹತ್ತನೇ ವಚನ ನಾನು ನಿಮಗೋಸ್ಕರ ಓದುತ್ತೇನೆ, ಆಲಿಸಿ. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಕರ್ತನಾಗಿರುವ ಕ್ರಿಸ್ತನೇ ಎಂಬುದಾಗಿ. ಸೊ ದೇವರಿಗೆ ಮಹಿಮೆಯಾಗಲಿ. ಮತ್ತೇನು ಬರೆದ ಸುವಾರ್ತೆಯಲ್ಲಿ ನಾವು ನೋಡ್ತೇವೆ, ಜಗತ್ತಿಗೆಲ್ಲ ಹೋಗಿ ಸುವಾರ್ತೆಯನ್ನ ಸಾರಿರಿ. ಲೂಕನ ಸುವಾರ್ತೆ ಎರಡನೇ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ, ಆ ದೂತನು ಪ್ರತ್ಯಕ್ಷನಾಗಿ, ಹೆದರಬೇಡಿರಿ, ಕೇಳಿರಿ, ಎಲ್ಲ ಜನರಿಗೆ, ಅಂದರೆ ಭೂಮಿಯಲ್ಲಿರುವಂಥ ಎಲ್ಲ ಕುಲ ಭಾಷೆಗಳವರಿಗೆ, ಭೂಮಿಯಲ್ಲಿರುವಂಥ ಎಲ್ಲ ಕುಲ ಭಾಷೆಗಳವರಿಗೆ ಮಹಾ ಸಂತೋಷ, ಮಹಾ ಸಂತೋಷವನ್ನುಂಟು ಮಾಡುವ ಶುಭ ಸಮಾಚಾರ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ, ಆತನು ಯಾರೆಂದರೆ ಕರ್ತನಾಗಿರುವ ಕ್ರಿಸ್ತನೇ. ದೇವರಿಗೆ ಮಹಿಮೆಯಾಗಲಿ. ಆತನು ಯಾರು? ಕರ್ತನು. ಕರ್ತನಂದ್ರೆ ಸೃಷ್ಟಿಯನ್ನ ಸೃಷ್ಟಿ ಮಾಡಿದಂಥ ಮೂಲ ಕಾರಣನು ಅಥವಾ ಸೃಷ್ಟಿಗೆ ಕರ್ತನು ಎಂಬುದಾಗಿ. ಸೃಷ್ಟಿ ಕರ್ತ. ಆತನು ಯಾರು? ಸೃಷ್ಟಿ ಕರ್ತ. ಸೊ ದಯವಿಟ್ಟು ಸುವಾರ್ತೆ ಅಂದ್ರೆ ಏನು ನಾನೀಗ ಹೇಳ್ತಾ ಇದ್ದೇನೆ, ಕೇಳಿ. ಸುವಾರ್ತೆ ಅಂದರೆ ಯೇಸು ಕ್ರಿಸ್ತನ ಮೊದಲನೇದಾಗಿ ಆ, ಆರು ವಿಷಯಗಳನ್ನ ಹೇಳ್ತೇನೆ ಕೇಳಿ. ಸುವಾರ್ತೆ ಅಂದ್ರೆ ಏನು ಎಂಬುದಾಗಿ. ಸುವಾರ್ತೆ ಅಂದ್ರೆ ಯೇಸು ಕ್ರಿಸ್ತನ ಜನನ. ಮೊದಲನೇದಾಗಿ ಯೇಸು ಕ್ರಿಸ್ತನ ಜನನ, ಎರಡನೇದಾಗಿ ಯೇಸು ಕ್ರಿಸ್ತನ ಜೀವನ, ಮೂರನೇದಾಗಿ ಯೇಸು ಕ್ರಿಸ್ತನ ಬೋಧನೆ, ನಾಲ್ಕನೇದಾಗಿ ಯೇಸು ಕ್ರಿಸ್ತನ ಶ್ರಮೆ, ಐದನೇದಾಗಿ ಯೇಸು ಕ್ರಿಸ್ತನ ಮರಣ, ಆರನೇದಾಗಿ ಯೇಸು ಕ್ರಿಸ್ತನ ಪುನರುತ್ಥಾನ. ಸುವಾರ್ತೆ ಅಂದ್ರೆ ಯೇಸು ಕ್ರಿಸ್ತನ ಜನನ, ಜೀವನ, ಬೋಧನೆ, ಶ್ರಮೆ, ಮರಣ ಮತ್ತು ಪುನರುತ್ಥಾನ. ಇದಕ್ಕೆ ಸುವಾರ್ತೆ ಎಂಬುದಾಗಿ ಹೇಳಲಾಗುತ್ತೆ. ಇನ್ನೊಂದು ರೀತಿಯಲ್ಲಿ ಸಿಂಪಲ್ ಆಗಿ ಹೇಳಬೇಕಾದ್ರೆ, ಯೇಸು ಕ್ರಿಸ್ತನು ನನ್ನ ನಿನ್ನ ಪಾಪಗಳಿಗಾಗಿ ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ನಮ್ಮ ಪಾಪಗಳನ್ನ ತನ್ನ ಮೇಲೆ ಹೊತ್ತುಕೊಂಡು ಶಿಲುಬೆಗೆ ಜಡಿಯಲ್ಪಟ್ಟು ರಕ್ತ ಸುರಿಸಿ ಪ್ರಾಣ ಕೊಟ್ಟು ಸತ್ತು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಲ್ಲಿ ಪುನರುತ್ಥಾನನಾಗಿದ್ದಾನೆ. ಇದಕ್ಕೆ ಸುವಾರ್ತೆ ಎಂಬುದಾಗಿ ಹೇಳುವಂಥದ್ದು. ಸುವಾರ್ತೆ ಅಂದ್ರೆ ಅದ್ಭುತಗಳ ಕುರಿತಾಗಿ ಹೇಳಿದ್ರೆ ಸುವಾರ್ತೆ ಅಲ್ಲ, ಸಾಮ್ಯಗಳ ಕುರಿತಾಗಿ ಹೇಳಿದ್ರೆ ಸುವಾರ್ತೆ ಅಲ್ಲ, ಅಥವಾ ಇತರ ಉಪದೇಶಗಳ ವಿಷಯಗಳ ಕುರಿತಾಗಿ ಹೇಳಿದ್ರೆ ಸುವಾರ್ತೆ ಅಲ್ಲ. ಸುವಾರ್ತೆ ಅಂದ್ರೆ ನನ್ನ ನಿನ್ನ ಪಾಪಕ್ಕಾಗಿ ಯೇಸು ಕ್ರಿಸ್ತನು ಮಾನವನಾಗಿ ಈ ಲೋಕದಲ್ಲಿ ಜನಿಸಿ ನಮ್ಮ ಪಾಪಗಳನ್ನ ತನ್ನ ಮೇಲೆ ಹಾಕಿಕೊಂಡು ಶಿಲುಬೆಗೆ ಜಡಿಯಲ್ಪಟ್ಟು ರಕ್ತ ಸುರಿಸಿ ಪ್ರಾಣ ಕೊಟ್ಟು ಮೂರನೇ ದಿನದಲ್ಲಿ ಪುನರುತ್ಥಾನನಾಗಿದ್ದಾನೆ. ಇದುವೇ ಸುವಾರ್ತೆ. ಸೊ ಉನ್ನತನಾಗಿರುವಂಥ ದೇವರಿಗೆ ಮಹಿಮೆ ಆಗಲಿ. ಈ ದಿನ ಸುವಾರ್ತೆ ಅಂದ್ರೆ ಏನು ಎಂಬುದಾಗಿ ನಾವು ತಿಳಿದುಕೊಂಡಿದ್ದೇವೆ. ದಯವಿಟ್ಟು ಇಂಥ ಅನೇಕ ವಿಷಯಗಳನ್ನ ನಾವು ತಿಳಿದುಕೊಳ್ಳಿಕ್ಕಿದ್ದೇವೆ. ದಯವಿಟ್ಟು ನಮ್ಮ ಚಾನೆಲ್ಗೋಸ್ಕರವಾಗಿ ಪ್ರಾರ್ಥನೆ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಪ್ರೋತ್ಸಾಹಿಸಿ ಮತ್ತು ಇತರರಿಗೆ ಶೇರ್ ಮಾಡಿ. ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಉನ್ನತನಾಗಿರುವ ದೇವರೇ, ಈ ದಿನ ಸುವಾರ್ತೆ ಅಂದ್ರೆ ಏನು? ಅದ್ಭುತ ಕಾರ್ಯಗಳ ಕುರಿತಾಗಿ ಹೇಳುವಂಥದ್ದು ಸುವಾರ್ತೆ ಅಲ್ಲ, ಸಾಮ್ಯಗಳ ಕುರಿತಾಗಿ ಹೇಳುವಂಥದ್ದು ಸುವಾರ್ತೆ ಅಲ್ಲ, ಅಥವಾ ಇತರ ವಿಷಯಗಳನ್ನು ಹೇಳುವಂಥದ್ದು ಸುವಾರ್ತೆ ಅಲ್ಲ. ಬದಲಾಗಿ ಯೇಸು ಕ್ರಿಸ್ತನ ಒಂದು ಜೀವನ, ಜನನ, ಜೀವನ, ಬೋಧನೆ ಮತ್ತು ಶ್ರಮೆ, ಮರಣ, ಪುನರುತ್ಥಾನ, ಇದುವೇ ಸುವಾರ್ತೆ. ಯೇಸು ಕ್ರಿಸ್ತನು ನಮ್ಮ ಪಾಪಗಳಿಗಾಗಿ ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ನಮ್ಮ ಪಾಪಗಳನ್ನು ಹೊತ್ತುಕೊಂಡು ಶಿಲುಬೆಗೆ ಜಡಿಯಲ್ಪಟ್ಟು ರಕ್ತ ಸುರಿಸಿ ಪ್ರಾಣ ಕೊಟ್ಟು ಸತ್ತು ಸಮಾಧಿ ಮಾಡಲ್ಪಟ್ಟು ಮೂರನೇ ದಿನದಲ್ಲಿ ಪುನರುತ್ಥಾನನಾಗಿದ್ದಾನೆ. ಈ ವಿಷಯವನ್ನು ಕರ್ತನೆ ಈ ದಿನ ಈ ನಮ್ಮ ಚಾನೆಲ್ ಮೂಲಕವಾಗಿ ಕರ್ತನೆ ನಿನ್ನ ಪ್ರಿಯ ಮಕ್ಕಳೊಂದಿಗೆ ಈ ವಿಷಯವನ್ನು ಹಂಚಿಕೊಳ್ಳುವಂತ ಒಂದು ಕೃಪೆ ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ದೇವರೇ. ಇದು ಅನೇಕರು ನೋಡಿ ಕರ್ತನೆ ನಿನ್ನ ಸುವಾರ್ತೆಯನ್ನ ಎಲ್ರಿಗೂ ಕರ್ತನೆ ತಿಳಿಸ್ಲಿಕ್ಕಾಗುವಂತೆ ಸಹಾಯ ಮಾಡು. ಯಾಕಂದ್ರೆ ನಿನ್ನ ವಾಕ್ಯದಲ್ಲಿ ಕರ್ತನೆ ನೀನು ಹೇಳಿತಿ, ಲೋಕದ ಎಲ್ಲಾ ಕಡೆಗೆ ಹೊರಟು ಹೋಗಿ ಲೋಕದಲ್ಲಿರುವಂತ ಎಲ್ಲ ಕುಲ ಭಾಷೆಗಳವರಿಗೆ ಸುವಾರ್ತೆಯನ್ನ ಸಾರಿರಿ. ಕಾರಣ ಒಬ್ಬರಾದರೂ ನಾಶವಾಗದೆ ಎಲ್ಲರೂ ಸತ್ಯದ ಪರಿಜ್ಞಾನಕ್ಕೆ ಸೇರ್ಬೇಕೆಂಬುದೇ ನಿನ್ನ ಉದ್ದೇಶವಾಗಿದೆ, ನಿನ್ನ ಚಿತ್ತವಾಗಿದೆ. ಕರ್ತನೆ, ಇದನ್ನು ಆಲಿಸುತ್ತಿರುವಂತ ಪ್ರತಿಯೊಬ್ಬರು ಕರ್ತನೆ ಎಲ್ರಿಗೂ ಕೂಡ ತಲುಪಿಸ್ಲಿಕ್ಕಾಗುವಂತೆ, ನೀನು ಸುವಾರ್ತೆನ ಎಲ್ರಿಗೂ ತಲುಪಿಸ್ಲಿಕ್ಕಾಗುವಂತೆ ಸಹಾಯ ಮಾಡು. ನಮ್ಮ ಎಲ್ಲ ಯೂಟ್ಯೂಬ್ ಚಾನಲ್ ವೀಕ್ಷಕರನ್ನ, ಅವರ ಕುಟುಂಬಗಳನ್ನ, ಮಕ್ಕಳನ್ನ, ವಿದ್ಯಾಭ್ಯಾಸವನ್ನ, ಜೀವಿತವನ್ನ ಆಶೀರ್ವದಿಸಿ ನಡೆಸಿ ನೀನು ಮಹಿಮೆ ಎಂಬುದಾಗಿ ಎಲ್ಲಾ ಮಹಿಮೆ ನಿನಗೆ ಸಲ್ಲಿಸ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿಕೊಳ್ಳುತ್ತೇವೆ. ಆಮೇನ್. Praise Lord. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.